MP ಅವರು ಬಂದಿದ್ದಾರೆ, Mallesh Prabhu sir, our most respected energetic and young star Nagaraj sir ಬಂದವ್ರೆ, ಹಾಗೂ ಸತ್ಮಯ್ಯವ್ರು ಸರ್ ಬಂದಿದ್ದಾರೆ. I think one ask one question, why ಸತ್ಯ ಅವ್ರೇನು ನಮ್ಮ ಸತ್ಯಮಯ ಅಂದ್ರೆ ಎಲ್ಲ ಕಿರಿಸ್ತಾರೆ ಏನಕ್ಕೆ? I don't know. ಒಳ್ಳೇದಕ್ಕ ಕೆಟ್ಟದಕ್ಕ ಅದು ಗೊತ್ತಾಗ್ತಾ ಇಲ್ಲ. ಸತ್ಯಮಯ ಅಂತಂದ್ರೆ ಎಲ್ಲರೂ ಕಿರಿಸ್ತೀರಲ್ಲ, ಒಳ್ಳೇದಕ್ಕ ಕೆಟ್ಟದಕ್ಕ ಅಂತ ಅರ್ಥ ಆಗ್ತಾ ಇಲ್ಲ. ಕೆಟ್ಟದಕ್ಕ ಒಳ್ಳೇದಕ್ಕೆ. Thank you, thank you. And ಇವತ್ತು ಸತ್ಯಮಯ ಅವ್ರಿಗೊಂದು ಹೆಸರು ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ಅದೇ ಹೆಸರು ಕರಿಬೇಕು, ಕ್ರೇಜಿ ಸ್ಟಾರ್. Crazy star. ಹಾಗೆ ನಮ್ಮ ಸಾರ್ ಬಂದಿದ್ದಾರೆ, ಹಾಗೂ ಹೈಸ್ಕೂಲ್ ಹೆಡ್ ಮಾಸ್ಟರ್ ಬಂದಿದ್ದಾರೆ, ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಮೇಯ್ನು ನಮ್ಮೆಲ್ಲರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ Ashok sir, silent star Ashok sir ಬಂದಿದ್ದಾರೆ. ನನಗೂ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅಮರಜ್ಯೋತಿ ಇನ್ಸ್ಟಿಟ್ಯೂಟ್ನ ಒಂದು ಮ್ಯಾನೇಜ್ಮೆಂಟ್ಗೆ thanks ಹೇಳ್ತಾ, ನಾಗರಾಜ್ ಸರ್ಗೆ thanks ಹೇಳ್ತಿದ್ದೀನಿ, ಎಲ್ಲ ನನ್ನ ಪೇರೆಂಟ್ಸ್ಗೆ thanks ಹೇಳ್ತೀನಿ. ಇವತ್ತು ತುಂಬ ಸಡಗರದಿಂದ ಅರ್ಥಗರ್ಭಿತವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಸಂಕ್ರಾಂತಿ ಸಡಗರ ಅಂತ. ಬಹುತೇಕ ಸಂಕ್ರಾಂತಿ ಸಡಗರವನ್ನು ನಾವು ಆಂಧ್ರದಲ್ಲಿ ತುಂಬ ಯಥೇಚ್ಛವಾಗಿ ನೋಡಿರ್ತೀವಿ. ಆಂಧ್ರದಲ್ಲಿ ಬಹುಶಃ ಈ ಸ್ಕೂಲಿಗೆ ಬಂದಿದ್ದ ತಕ್ಷಣ ಎತ್ತುಗಳು ಪೂಜೆ ಮಾಡೋ ಮುಖಾಂತರವಾಗಿ, ತರಕಾರಿ ಪೂಜೆ ಮಾಡೋ ಮುಖಾಂತರವಾಗಿ ಒಂದು ಸ್ಕೂಲ್ಗೆ ಒಂದು ಸೊಬಗು ಮತ್ತನ್ನು ಕೊಟ್ಟಿದ್ದೀರಿ. ಹೊಸತನವನ್ನು ನಿಮ್ಮ ಸ್ಕೂಲ್ ಕಂಡುಹಿಡಿತಾ ಇದೆ. ನೀವು ಹೊಸದು ಏನಾದರೂ ಮಾಡ್ಬೇಕನ್ನೋದು ನಿಮ್ಮ ಸ್ಕೂಲ್ ತೋರಿಸ್ತಾ ಇದೆ. ನನಗೂ ಮತ್ತು ಈ ಸ್ಕೂಲ್ಗೆ 7 ವರ್ಷಗಳ ಅಭಿನವ ಒಂದು ಸಂಬಂಧ ಈ ಸ್ಕೂಲ್ಗಿದೆ. ಬಹುಶಃ ನಾನು ಸೋತಾಗಿಂದನೂ ಈ ಸ್ಕೂಲಿಗೆ ಬಂದು ನಿಮ್ಮ ಜೊತೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ತಕ್ಕಂಥ ರೀತಿಯನ್ನು ನಾನು ಮಾಡ್ತಾ ಇದ್ದೀನಿ. ಬಹುಶಃ ನಾನು ಗೆದ್ದಾದ್ಮೇಲೆ ಕೂಡ ಈ ಸ್ಕೂಲ್ಗೆ ಮತ್ತೆ ಮತ್ತೆ ಬರ್ತಾ ಇದ್ದೀನಿ. ಬಹುಶಃ ಅಮರ್ಜ್ಯೋತಿ ಸ್ಕೂಲ್ಗೂ ನನಗಿರ್ತಕ್ಕಂಥ ಅಭಿನವ ಒಂದು ಸಂಬಂಧವನ್ನ ಮತ್ತು ತುಂಬ ದೊಡ್ಡ ಮಟ್ಟಕ್ಕೆ ತೋರಿಸ್ತಾ ಇದೆ. ತುಂಬ ಖುಷಿಯಾಗಿ ಎಲ್ಲ ಮಕ್ಕಳು ಸಹ ಬಂದಿದ್ದೀರಿ. ಅದೇ ರೀತಿ ಅದೇ ಖುಷಿಯಾಗಿ ಕೂಡ ಪೇರೆಂಟ್ಸ್ ಕೂಡ ನಮ್ಮ ಮಗು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಡ್ಯಾನ್ಸ್ಗೆ ಅಂತ ವೇಟ್ ಮಾಡ್ತೇನೆ ಅಂತ ನನಗೆ ಗೊತ್ತು, ಅದಲ್ವಾ? ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಬೇಗ ಮುಗಿಸೋಗಪ್ಪ ಅಂತ ಹೇಳ್ತಾ ಇದ್ದೀರಿ, ಅದಲ್ವಾ? ಅದು ನನ್ಗೆ ಗೊತ್ತು. ಓಕೆ, ಯಾಕಂದ್ರೆ ಇವತ್ತರ ನೀವು ಕಾಯ್ತಾ ಇರೋದು ನಿಮ್ಮ ಮಕ್ಕಳಿಗೋಸ್ಕರ, ನಮಗೋಸ್ಕರ ಅಲ್ಲ. ಯಥಾರಾಜ ಪ್ರಗ ನಾವೆಲ್ಲ ಆಡಿ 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 ಸಾಕಾಗ್ಬಿಟ್ಟಿದ್ವಿ ರಾಜಕಾರಣದಲ್ಲಿ, ಆಯ್ತಲ್ವಾ? ನಮ್ಮ ಮಕ್ಕಳು ನೋಡಪ್ಪ ಬೇಗ ಸ್ವಲ್ಪ ಖಾಲಿ ಮಾಡಪ್ಪ ಅಂತ ಹೇಳ್ತಿದ್ದೀರಿ, ಹೌದಾನೆ? ಅಯ್ಯಮ್ಮ ಹ್ಞೂ ಹ್ಞೂ ಅಂತವ್ರೆ, ವೆರಿ ಗುಡ್. ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಯಾಕಂದ್ರೆ ನಾನು ಒಬ್ಬ ಪೇರೆಂಟ್ಸ್ ಅಲ್ವಾ, ನನಗೂ ಗೊತ್ತಾಗುತ್ತೆ. ಸೊ ಅದರಿಂದ ಏನು ಇವತ್ತು ಗುಣಮಟ್ಟದ ಒಂದು ಎಜುಕೇಶನವನ್ನು ಕೊಡಬೇಕಂತ ಯಾವ ಮ್ಯಾನೇಜ್ಮೆಂಟು ತೀರ್ಮಾನ ಮಾಡ್ಕೊತಾರೆ.
ಎಲ್ಲ ಕಡೆ ನಾನು ಹೇಳ್ತಾ ಇರ್ತೀನಿ, ಇವತ್ತು ನಾವು ಗಡಿ ಭಾಗದವರು, ಗಡಿನಾಡು ಭಾಗದವರು, ನಮ್ಮನ್ನು ಬಿಟ್ಟು ಆಂಧ್ರ ಮತ್ತು ತಮಿಳುನಾಡು, ನಮ್ಮಲ್ಲಿ ಅಂತ ಕ್ವಾಲಿಟಿ ಎಜುಕೇಷನ್ ಬರಬೇಕಾದ್ರೆ ಫಸ್ಟ್ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು, ಮ್ಯಾನೇಜ್ಮೆಂಟಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕು. ಈಗ ಏನಾಗ್ತಿದೆ ಅಂದರೆ, ಖಾಸಗಿ ಶಾಲೆಗಳು ಅಂತಂದರೆ ಒಂದು ಕಮರ್ಷಿಯಲ್ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಕಮರ್ಷಿಯಲ್ ಇವತ್ತು ಬ್ಯಾಂಗ್ಳೂರಲ್ಲಿ ಒಂದು ಪೇರೆಂಟ್ಸ್ ಒಂದು ಮಾತು ಹೇಳ್ತೀನಿ, ಒಬ್ಬ ಲೇಡಿ ಸೇರಿದಾಗ ನಿನ್ನ ಮಗ ಎಲ್ಲ ಹಾಕಿದ್, ನನ್ನ ಮಗ ಸ್ಟೋನ್ ಇಲ್ಲ ಅಂತ ಹೇಳ್ತಾರೆ. ಇದು ಇಡೀ ಸೌತ್ ಇಂಡಿಯಾದಲ್ಲಿ ಅದೇ ಹೈಯೆಸ್ಟ್ ಸ್ಕೂಲ್ ಸ್ಟೋನ್ ಹಿಲ್, ಎಷ್ಟು ಮಕ್ಕಳು ಓದಿಸೋಂಥ ಸ್ಕೂಲು. ಎಲ್ಲ ಪೇರೆಂಟ್ಸು ಏನು ಕನಸು ಕಾಣ್ತಾರೆ ಅಂತಂದ್ರೆ, ಅತಿ ದೊಡ್ಡಾಗಿರ್ತಕ್ಕಂಥ ನಮ್ಮ ಫೀಸ್ ಕಟ್ಟೋ ಸ್ಕೂಲ್ ಸೇರಿಸ್ಬೇಕು, ಸ್ಕೂಲ್ ಸೇರಿಸ್ಬೇಕು ಅಂತ ಹೇಳ್ತಾರೆ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನಾಗಿದೆ, ಪೇರೆಂಟ್ಸ್ಗೆ ದೊಡ್ಡ ಇದು ಒಂದು ಕಾಂಟ್ರವರ್ಸಿ ಕ್ಯಾಂಡಿಡೇಟ್ ಆಗ್ಬಿಟ್ಟಿದೆ. ಇದು ಏನಂತಂದ್ರೆ, ನಮ್ಮ ಮಕ್ಕಳನ್ನ ದೊಡ್ಡ ಸ್ಕೂಲಲ್ಲಿ ಸೇರಿಸ್ಬೇಕು, ತಪ್ಪಲ್ಲ, ಖಂಡಿತವಾಗ್ಲೂ ತಪ್ಪಲ್ಲ. ಬಟ್ ನಾವುಗಳು ಎಲ್ಲಿದ್ವಿ, ನಾವುಗಳು ಎಲ್ಲಿಂದ ಬಂದಿದ್ವಿ, ನಮ್ಮ ಎಜುಕೇಶನ್ ಹೇಗಿತ್ತು, ಸೊ ಅದನ್ನ ದಯವಿಟ್ಟು ಒಂದ್ಸರಿ ಬ್ಯಾಕ್ ತಿರುಗಿ ನೋಡಿದಾಗ ಬ್ಯಾಕ್ ಟು ಪೆವಿಲಿಯನ್ ಎಲ್ಲ ವಾಪಸ್ ಬರ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತೆ, ಎಜುಕೇಶನ್ಗಿಂತ ಮಕ್ಕಳಿಗೆ ಸಂಸ್ಕೃತಿಯನ್ನು ನಾವೆಲ್ಲಿ ಕಲಿಸ್ತೀವಿ? ನಾವು ಯಾರೇ ಮನೆಗೆ ಬಂದ ತಕ್ಷಣ ದೊಡ್ಡವ್ರಿಗೆ ಕಾಲಿಗೆ ಮಗ್ತಾ ಇರ್ತಕ್ಕಂಥ ಸಂಸ್ಕೃತಿ ಯಾವತ್ತು ನಾವು ಕಲಿಸ್ತೀವಿ, ಬಹುಶಃ ನಮ್ಮ ಮಕ್ಕಳಿಗೆ ಅರ್ಧ ಎಜುಕೇಶನ್ ಕೊಟ್ಟಂಗೆ ಆಗ್ತದೆ. ಇವತ್ತು ಎಲ್ಲ ತಂದೆ ತಾಯಿಗಳು ಒಂದು ತಪ್ಪು ಮಾಡ್ತಾ ಇದ್ರು, ಮಕ್ಕಳು ಬಂದಿದ ತಕ್ಷಣ ಸ್ಕೂಲ್ ಬಿಸಾಕಿದ ತಕ್ಷಣ, ಸಾರಿ ಬ್ಯಾಗ್ ಬಿಸಾಕಿದ ತಕ್ಷಣ ಫಸ್ಟ್ ಅವೇನು ಕೇಳ್ತವೆ? ಫೋನ್ ಕೇಳ್ತವೆ. ಏನ್ ಮಾಡ್ತವೆ? ಫೋನ್ ಕೇಳ್ತವೆ. ಇದೊಂದು ಏನಾದರೂ ಅವಾಯ್ಡ್ ಮಾಡ್ಬಿಟ್ರೆ, ಯಾಕೆ ಆಧುನಿಕ ಜಗತ್ತು ತುಂಬ ಮುಂದೋಗ್ತಾ ಇದೆ, ಖಂಡಿತ ಇಲ್ಲ ಅಂತ ಹೇಳ್ತಾ ಇಲ್ಲ. ಫೋನು ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟು ನಮ್ಮ ತೊಂದರೆ ಆಗ್ತಾ ಇದೆ. ಸೊ ಅದರಿಂದ ಪೇರೆಂಟ್ಸ್ ಇದರಿಂದ ಖಂಡಿತವಾಗ್ಲೂ ಇದು ಮಾಡಬೇಕಾಗುತ್ತೆ. ಸಾಕಷ್ಟು ಜನ ಪೇರೆಂಟ್ಸ್ಗೆ, ಎಲ್ಲ ಪೇರೆಂಟ್ಸ್ಗೂ ತುಂಬ ಮಕ್ಕಳು ಚೆನ್ನಾಗಾಗಬೇಕು, ಚೆನ್ನಾಗಾಗಬೇಕು, ಚೆನ್ನಾಗಾಗಬೇಕು ಅಂತ ಆಸೆ ಇರ್ತದೆ. ತಪ್ಪೇನಿಲ್ಲ, ನಾನು ಅದ್ರ ಬಗ್ಗೆ ಆ್ಯಸ್ ಎ ಪೇರೆಂಟ್ಸ್ ಆಗಿ ನನಗೂ ಕೂಡ ಹೇಳ್ತೀನಿ, ತಪ್ಪೇನಿಲ್ಲ. ಬಟ್ ಆದರೆ ಯಾವ ಇನ್ಸ್ಟಿಟ್ಯೂಟಲ್ಲಿ ನಾವು ಹಾಕಿದ್ರೆ, ಯಾವ ಇನ್ಸ್ಟಿಟ್ಯೂಟಿಂದ ದೊಡ್ಡ ದೊಡ್ಡ ಮಕ್ಕಳು ಆಚೆಗೆ ಬಂದಿದ್ದಾರೆ. ನಾನು ಬ್ಯಾಂಗ್ಳೂರಲ್ಲಿ ಸಾಕಷ್ಟು ಜನ ಮಕ್ಕಳು ನಾನು ಮೀಟ್ ಮಾಡ್ತಾ ಇರ್ತಾರೆ, IBM ಅಲ್ಲಿ ಇದ್ದಾರೆ, ಇನ್ಫೋಸಿಸ್ ಇದ್ದಾರೆ, ಅವರೆಲ್ಲ ಬಂದು ನಾನು ಮಾತಾಡ್ತಾರೆ, ಸರ್ ನಾವು ಅಮರಜ್ಯೋತಿ ಸ್ಕೂಲ್ ಮಕ್ಕಳು ಅಂತ ಹೇಳ್ತಾರೆ. ಅವಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ಅಮರಜ್ಯೋತಿ ಸ್ಕೂಲ್ ಏನೇನು ಹುಟ್ಟಾಗ್ತಾ ಇದೆ ಅಂತಂದ್ರೆ, ದಯವಿಟ್ಟು ದೊಡ್ಡ ದೊಡ್ಡ ಯಂತ್ರಗಳನ್ನ, ದೊಡ್ಡ ದೊಡ್ಡ ಇಂಜಿನಿಯರ್ಗಳನ್ನ ಹುಟ್ಟಾಕಿ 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 ಆಚೆ ಕಳಿಸ್ತಾ ಇದೆ. ಬಹುಶಃ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಅಷ್ಟೇ ದೊಡ್ಡ ಸ್ಕೂಲು, ಒಂದು ವಿಷನ್ ಇರ್ತಕ್ಕಂಥ ಸ್ಕೂಲು, ದೊಡ್ಡ ಮ್ಯಾನೇಜ್ಮೆಂಟ್ ಸ್ಕೂಲು ಅಂತಂದ್ರೆ ಅಮರಜ್ಯೋತಿ ಸ್ಕೂಲ್ ಅಂದ್ರೆ ತಪ್ಪಾಗ್ಲಾರ್ದು ಅಂತ ಹೇಳ್ತೀನಿ. ನಾನು ಒಂದೇ ಒಂದು ಪೇರೆಂಟ್ಸ್ಗೆ ಒಂದು ಮಾತು ಹೇಳ್ತೀನಿ, ಕನಸು ಕಾಣ್ಬೇಕು, ಖಂಡಿತವಾಗ್ಲೂ ಕನಸು ಕಾಣ್ಬೇಕು. ನಾವು ಕನಸು ಮುಟ್ಟುವಂತ ಕನಸು ಕಾಣ್ಬೇಕು. ದೊಡ್ಡ ದೊಡ್ಡ ಕನಸು ಕಾಣ್ತಾರೆ, ಯಾಕಂದ್ರೆ ನಾವು ಮುಟ್ಟುವಂತ ಕನಸು ಕಾಣಬೇಕು ಅಂತ ಹೇಳ್ತೀನಿ. ನಾನು ಈ ಒಂದು ವಿಚಾರದಲ್ಲಿ ಒಂದು ಪೇರೆಂಟ್ಸ್ಗೆ ಒಂದು ಮಾತು ಹೇಳ್ತೀನಿ. ಇವತ್ತು ನಾನು ಒಂದು ಸ್ಟೋರಿ ಯಾವತ್ತು ಓದ್ತಾ ಇದ್ದೆ. ನಾನು ಸಾಕಷ್ಟು ಸ್ಕೂಲ್ನೆಲ್ಲ ಈ ಸ್ಟೋರಿ ಹೇಳಿದ್ದೀನಿ ನಾನು. ಯಾಕೆಂತಂದ್ರೆ ಎಲ್ಲ ಊರಲ್ಲಿ ಗಣಪತಿ ಟೆಂಪಲ್ ಇದ್ದೇ ಇರ್ತಾನೆ, ನಮ್ಮೂರಲ್ಲಿ ಕೂಡ ಗಣಪತಿ ಟೆಂಪಲ್ ಇದ್ದಾರೆ. ಆ ಟೆಂಪಲ್ ಓಪನ್ ಮಾಡಿದ ತಕ್ಷಣನೇ ಬೆಳಗ್ಗೆ 5 ಗಂಟೆ ಪೂಜಾರಿ ಓಪನ್ ಮಾಡಿದ ತಕ್ಷಣನೇ ನನ್ನಂತ ಒಬ್ಬ ಎಲ್ಲ ಥರ ಡಿಗ್ರಿ ಮಾಡಿ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವನು ಬೆಳಗ್ಗೆ ಸ್ನಾನ ಮಾಡಿ ಅವನು ಫಸ್ಟ್ ಪರ್ಸನ್ ಗಣಪತಿಗೆ ಹೋಗ್ತಾ ಇದ್ದಂತೆ. ಫಸ್ಟ್ ಪರ್ಸನ್ ಅವನು ಓಪನ್ ಮಾಡೋಕ್ಕಿಂತ ಮುಂಚೆ ಇವನೇ ಫಸ್ಟ್ ಪರ್ಸನ್ ಹೋಗ್ತಾ ಇದ್ದಾನು. ಗಣೇಶನಿಗೆ ಹೋಗಿ ಒಂದು ನಮಸ್ಕಾರ ಆಗ್ತಾ ಇದ್ದ. ಏನು ನಮಸ್ಕಾರ ಆಗ್ತಾ ಇದ್ದಾನೆ? ಗಣೇಶ, ನಾನು ಡಬಲ್ ಡಿಗ್ರಿ ಮಾಡಿದ್ದೀನಪ್ಪ, ದಯವಿಟ್ಟು ಒಂದು 5 ಕೋಟಿ ಲಾಟ್ರಿ ಹೊಡ್ಸಪ್ಪ. ಎಷ್ಟು ಕೋಟಿ? ಅವನು ಡಬಲ್ ಡಿಗ್ರಿ ಮಾಡೋನಂತೆ, ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ವಂತೆ, 5 ಕೋಟಿ ಲಾಟ್ರಿ ಹೊಡ್ಸಪ್ಪ. 1 ಡೇ ಆಯ್ತು, 2 ಡೇ ಆಯ್ತು, 3 ಡೇ ಆಯ್ತು, 1 ಮಂತ್ ಆಯ್ತು, 2 ತಿಂಗಳಾಯ್ತು, 1 ವರ್ಷ ಆಯ್ತು, 3 ವರ್ಷ ಆಯ್ತು. ಪ್ರತಿ ದಿವಸ ಗಣೇಶನಿಗೆ ಅವನ ಮಕನೇ ದರ್ಶನ ಆಗ್ತಾ ಇದೆ. ಪ್ರತಿ ಸಾರಿ 3 ವರ್ಷನೂ ಅವನು ಪ್ರತಿ ಸಾರಿ ಕೇಳೋದು 5 ಕೋಟಿ ಲಾಟ್ರಿ ಓಡಿಸು, 5 ಕೋಟಿ ಲಾಟ್ರಿ ಓಡಿಸು, 5 ಕೋಟಿ ಲಾಟ್ರಿ ಓಡಿಸು, 5 ಕೋಟಿ ಲಾಟ್ರಿ. ಇದನ್ನ ನೋಡಿ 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 ಪಾರ್ವತಿ ಸ್ವಲ್ಪ ಸಿಟ್ಟು ಬಂತಂತೆ. ಗಣೇಶನ್ ಕರೆದು ಕೇಳಿದ, ಅಲ್ಲೋ ಗಣೇಶ, ಅಷ್ಟು ಕ್ಲೀನಾಗಿ ಸ್ನಾನ ಮಾಡಿ ಬೆಳಗ್ಗೆ ಬೆಳಗ್ಗೆ ಬಂದು ಪೂಜೆ ಮಾಡ್ತಾವನಲ್ಲ, 3 ವರ್ಷದಿಂದ ಅವ್ನು ಕೇಳ್ಕೊಂತವನೆ, ಅವನು ಏನೋ ತೀರ್ಸ್ಬಾರ್ದು ಅವನ ಆಸೆನ. ಅಮ್ಮ, ನಾನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮಖ ನೋಡಿ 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 ಸಾಕಾಗ್ಬಿಟ್ಟಿದೆ. ಅವನೇನ್ ಕೇಳ್ತಾನೆ ಗೊತ್ತಾ ಅಂತ ಕೇಳಿದ್ರು. 5 ಕೋಟಿ ಲಾಟ್ರಿ ಓಡಿಸು, 5 ಕೋಟಿ ಲಾಟ್ರಿ ಓಡ್ಸಕ್ ನಾನು ಸಿದ್ಧವಾಗಿದ್ದೀನಿ, ನಮ್ಮ ಯಾವ ನಂಬರ್ಗಮ್ಮ ಓಡಿಸ್ತೀನಿ ಲಾಟ್ರಿ ನಾನು ಅಂತ ಕೇಳಿದ್ ನಾನು. ಅವ್ನು ಲಾಟ್ರಿ ಟಿಕೆಟೇ ತಗೊಂಡಿಲ್ಲ ಅವನು, ಬಟ್ ಲಾಟ್ರಿ ಟಿಕೆಟ್ ಓಡಿಸ್ಬೇಕಂತ ಅವನಿಗೆ. ಸಾಕಷ್ಟು ಜನ ಪೇರೆಂಟ್ಸ್ಗೆ ನನ್ನ ಮಗ ದೊಡ್ಡವನಾಗ್ಬೇಕು, ನನ್ನ ಮಗ ದೊಡ್ಡವನಾಗ್ಬೇಕು, ಏನಾಗಬೇಕು, ನನ್ನ ಮಗ ದೊಡ್ಡವನಾಗ್ಬೇಕು. ದೊಡ್ಡವನಾಗ್ಬೇಕಾದ್ರೆ ಏನ್ ಮಾಡ್ಬೇಕು? ಒಳ್ಳೆ ಸ್ಕೂಲ್ನ ಆಯ್ಕೆ ಮಾಡ್ಕೋಬೇಕು. ಅದನ್ನು ಮಾಡೋದಿಲ್ಲ. ಎಲ್ಲೋ ಒಂದು ಕಡೆ ನನ್ನ ಮಗ ಓದ್ಬೇಕಂತ ಎತ್ತಾಕ್ತಾರಷ್ಟೇ. ಯಾವ ಸ್ಕೂಲಲ್ಲಿ ಹೋದ್ರೆ ನನ್ನ ಮಗ ದೊಡ್ಡವನಾಗ್ತಾನೆ, ಈ ಸ್ಕೂಲಿಂದ ಎಷ್ಟು ಜನ ಮಕ್ಕಳು ಆಚೆ ಹೋಗಿದ್ದಾರೆ, ಯಾರು ಡಿಗ್ರಿ ತಗೊಂಡಿದ್ದಾರೆ, ಯಾರು MBBS ಆಗಿದ್ದಾರೆ, ಇಂಥ ಸ್ಕೂಲ್ನ ಹುಡುಕಿ ಇವತ್ತು ಅಣಬೆ ಥರ ಹುಟ್ಟಾಗ್ತಿದೆ ಸರ್. ಸ್ಕೂಲ್ಸ್ ಇವತ್ತು ಅಣಬೆ ಥರ ಹುಟ್ಟಾಗ್ತಿದೆ. ನಥಿಂಗ್ ಬಟ್ ತಪ್ಪು ತಿಳ್ಕೊಬೇಡಿ, ಪ್ರತಿ ಪಂಚಾಯತಿಗಳಲ್ಲಿ ಕೂಡ ಈ ಪ್ರೈವೇಟ್ ಸ್ಕೂಲ್ ಉತ್ಪನ್ನ ಆಗ್ತಿದೆ. ದಯವಿಟ್ಟು ಒಳ್ಳೆ ಎಜುಕೇಶನ್ ಇರ್ತಕ್ಕಂಥ ಇಂಥ ಎಮರ್ಜೆನ್ಸಿ ಸ್ಕೂಲ್ನ ಒಂದು ವಿಷನ್ ಮಾಡ್ಕೊಂಡು ಒಬ್ಬ ಶಾಸಕನ ಕೇಳ್ತಾ ಇದ್ದೀನಿ. ಯಾಕೋ ನನ್ನ ಕಾಡೇಪಲ್ಲವ್ರು ನನಗೆ ಕ್ಲೋಸ್ ಅಂತ ನಾನು ಹೇಳ್ತಾ ಇಲ್ಲ. 7 ವರ್ಷದಿಂದ ಈ ಸ್ಕೂಲ್ ನಾನು ಸತತವಾಗಿ ಬರ್ತಾ ಇದ್ದೀನಿ. 7 ವರ್ಷದಿಂದ ಇದೇ ಸಡಗರ ಇದೆ, ಇದೇ ಹಬ್ಬ ಇದೆ. ಒಂದು ಹಬ್ಬ ವರ್ಷಕ್ಕಿಂತ ಇನ್ನೊಂದು ವರ್ಷ ವಿಭಿನ್ನವಾಗಿ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಖುಷಿ ಆಗ್ತಾ ಇದೆ. ಪ್ರತಿ ಸಾರಿ ಕೂಡ ಮಕ್ಕಳು ಟಾಪರ್ ಆಗಿ ಆಚೆ ಬರ್ತಾ ಇದ್ದಾರೆ. ಸೊ ಬಹುಶಃ ಏನಾದರೂ ನನ್ನ ಮಕ್ಕಳ ಹತ್ರ ಇದೆ, ಖಂಡಿತವಾಗಿ ನಾನು ಈ ಸ್ಕೂಲ್ಗೆ ಆಗ್ತಾ ಇದ್ದೆ, ಖಂಡಿತವಾಗಿ ಈ ಸ್ಕೂಲ್ಗೆ ಆಗ್ತಾ ಇದೆ. ಎಲ್ಲ ಪೋಷಕರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಮಕ್ಕಳನ್ನ ಬೆಳೆಸಿದಿರಿ, ಒಳ್ಳೆ ಮಕ್ಕಳನ್ನ ದೊಡ್ಡ ಮಟ್ಟ ತಗೊಂಡು ಹೋಗ್ತಾ ಇದ್ದೀರಿ. ಅತ್ತಕ್ಕಂಗೆ ಒಳ್ಳೆ ವಿಷನ್ ಕಾಣಿ ಮಕ್ಕಳಲ್ಲಿ ದಯವಿಟ್ಟು ಈ ದುಶ್ಚಟಗಳಿಗೆ ದಯವಿಟ್ಟು ಬಲಿ ಆಗ್ತಾವ್ರ ಮಕ್ಕಳು ಅಂತ ಅದಕ್ಕೆಲ್ಲ ಇದಾಗೋದು ಬೇಡ ಅಂತ ಹೇಳ್ತಾ, ಒಳ್ಳೆ ಒಂದು ಕಲ್ಚರ್ ಕೊಡೋಣ ಅಂತ ಹೇಳ್ತಾ, ಈ ಎಮರ್ಜೆನ್ಸಿ ಸ್ಕೂಲ್ವರೆಗೂ ಮತ್ತು ಮ್ಯಾನೇಜ್ಮೆಂಟ್ ಅವ್ರಿಗೂ ಹಾಗೂ ಪೋಷಕರಿಗೆ ಮತ್ತು ಎಲ್ಲ ಶಿಕ್ಷಕರಿಗೆ ಮತ್ತು ಒಂದು ಸಹ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.
ನಿಜ ಸರ್, ಇಲ್ಲ ಈಗ ಹೇಳಿದ್ರು ನಮ್ಮ.